ಒಂದು ಶೀಟ್ ಇದು ಪ್ರಾಬ್ಲಮ್, ಶೀಟ್ ಒಂದು ಬಿದ್ದಿತ್ತು ಕೆಳಗೆ. ಅದು ತೆಗೆದು ಎಲ್ಲ ಸ್ಟೂಡೆಂಟ್ ಹತ್ರ ಕೇಳಿದ್ದು ಯಾರ್ದು ಯಾರ್ದು ಅಂತೇಳಿ. ಅವರು ಹೇಳಿದರು ಯಾರ್ದಲ್ಲ ಅಂತೇಳಿ. ಅದು ಬ್ಯಾಗಲ್ಲಿ ಇಟ್ಟಿದ್ದು. ನೆಕ್ಸ್ಟ್ ಡೇ ನೋಡಿದ್ಲು, ಒಬ್ಬಳು ನೋಡಿದ್ಲು. ಅವಳು ಹೇಳಿದ್ಲು ಅದು ನನ್ನ ಶೀಟು, ಓಕೆ ಕೊಟ್ಟು. ಅದಕ್ಕೆ ಅವಳು ಹೇಳಿದ್ರು ಇದು ಕದ್ದದ್ದು, ನೀನು ಕದ್ದದ್ದು ಅಂತೇಳಿ. ಮತ್ತು ತುಂಬ ಕೆಟ್ಟದಾಗಿ ಬೈದ್ಲು. ಹಾಗೆ ಒಬ್ಬ ನಾನಲ್ಲ, ನನ್ನ ಫ್ರೆಂಡ್ ಒಬ್ಬ ತಾಹಿರ್ ಅಂತೇಳಿ ಅವನಿಗೆ ಬೈದಿದ್ದಾನೆ. ನಿನ್ನಪ್ಪ ನೀನು ಕದ್ದದ್ದು ಅಂತ ತುಂಬ ಬೈದಿದ್ದೆ. ನೀನು ಹುಡುಗಿ ಅಲ್ವಾ, ಅವನು ಹೇಳಿದ್ದು ತಾಹಿರ್ ಅವರು, ನೀನು ಹುಡುಗಿ ಅಲ್ವಾ, ಹೀಗೆ ಮಾತಾಡಲಿಕ್ಕೆಲ್ಲ ಬಾರ್ದು. ಸ್ವಲ್ಪ ಹಾಗೆ ಅವ್ರದ್ದು ಇದಾಯಿತು, ಮತ್ತೆ ಅಲ್ಲಿ ಸೆಟ್ ಆಯಿತು, ಎಂತ ಇಲ್ಲ ಆಯಿತು, ಓಕೆ ಸರಿ ಆಯ್ತು ಅಂತೇಳಿ ಬಿಟ್ಟಿದ್ದು. ನೆಕ್ಸ್ಟ್ ಡೇ ನಾವು ಕ್ಲಾಸಿಗೆ ಬಂದಿದ್ವಿ. ಕ್ಲಾಸಿಗೆ ಬಂದು ಲಂಚಿಗೆ ಹೋಗುವಾಗ ನಮ್ಗೆ ಏನಂತ ವಿಷಯ ಗೊತ್ತಿಲ್ಲ, ಅವ್ರು ಬಂದು ಹೊಡೆದಿದ್ದಾರೆ. ಅಂತ ನಮ್ಗೆ ಸಾಗರ್ ಅಂತೇಳಿ ಅವರನ್ನು ನೋಡಿದೆವು. ಇದು ಹೋಟೆಲಲ್ಲಿ ಲಂಚ್ ಮಾಡ್ತಿರುವಾಗ 2-3 ಸಲ ನೋಡಿದೆ ನಾನು. ಕ್ಯಾಂಪಸ್ಸಿಂದ ಹೊರಗೆ ನಾವು ಲಂಚಿಗೆ ಹೋದಾಗ ಅಲ್ಲಿ ಹೊಡೆದಿದ್ದಾರೆ.
ಎಷ್ಟು ಜನ?
ಫೋರ್ ಮೆಂಬರ್ಸ್ ಇದ್ದರು. ಹುಡುಗಿದ್ದ ಅವರ ಬಾಯ್ ಫ್ರೆಂಡ್ ಆಗಿ ಅವನು ಹೊಡೆದವನು.
ನಾಲ್ಕು ಜನ ಬಂದರು. ಆಗ ನನ್ನನ್ನು ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಎಂಥ ವಿಷಯ, ಎಂತ ಏನಾಗಿದೆ ಕ್ಲಾಸಲ್ಲಿ ಹಾಗೆ ಹೇಳಿದ್ರು. ಆಗ ನಾನೆಲ್ಲ ಹೇಳ್ಕೊಂಡು ಹೋದೆ. ಆಗ ಲಾಸ್ಟಿಗೆ ಎಂಡಲ್ಲಿ ಒಂದು ಜಾಗದಲ್ಲಿ ಸರಿ ಹೊಡೆದ್ರು. ಯಾಕೆ ಹೊಡೆದೆ ಅಂತ ಕೇಳಿದ್ರೆ, ನೀವು ಅವರಿಗೆ ಸಪೋರ್ಟ್ ಮಾಡಿದ್ದು ಹಾಗೆ ಮಾಡೋದು ಅಂತ ಹೇಳಿ ಹೊಡೆದು ಸೀದಾ ಹೋದರು. ಅವ್ರ ಕೈಲಿ ವೆಪನ್ಸ್ ಅದು ಇದೆಲ್ಲ ಇತ್ತು. ತುಂಬ ತಲೆಗೆ ಹೊಡೆದಿದ್ದಾರೆ. ಹಾಗೆ ಒಬ್ಬರ ಫ್ರೆಂಡು ಫೋನ್ ಮಾಡಿ ಹೇಳಿದ್ರು, ಹೀಗೀಗೆ ಬಾ, ಮಾತನಾಡಿ ಸಾಲ್ವ್ ಮಾಡೋಣ ಹಾಗೆ.
ಮಂಗಳೂರಿನ ಶ್ರೀದೇವಿ ಕಾಲೇಜ್ ಇಂಟೀರಿಯರ್ ಕಾಲೇಜಿನ ದ್ವಿತೀಯ ವರ್ಷದ ಇಬ್ಬರು ವಿದ್ಯಾರ್ಥಿಗಳು ಶರ್ಫುದ್ದೀನ್ ಮತ್ತು ರಾಫಿ ಎಂಬ ವಿದ್ಯಾರ್ಥಿಗಳ ಮೇಲೆ ಕ್ಷುಲ್ಲಕ ವಿಚಾರವನ್ನು ಇಟ್ಟುಕೊಂಡು ಹೊರಗಿನಿಂದ ಬಂದಂತಹ ದುಷ್ಕರ್ಮಿಗಳು ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ವಿಚಾರವನ್ನು ನಾವು ತಿಳಿದು ಹಾಸ್ಪಿಟಲ್ಗೆ ಬಂದು ಪರಿಶೀಲಿಸುವಾಗ ಈ ಇಬ್ಬರು ವಿದ್ಯಾರ್ಥಿಗಳ ಸ್ನೇಹಿತೆಯಾದಂಥ ಅವಳು ಸ್ನೇಹಿತೆ ತನ್ನ ಇನ್ನೊಬ್ಬರು ಬಾಯ್ ಫ್ರೆಂಡನ್ನು ಹೊರಗಿನಿಂದ ಕರೆಸಿಕೊಂಡು ನನ್ನ ವಿಚಾರದಲ್ಲಿ ಏನೋ ಡ್ರಾಯಿಂಗ್ ಶೀಟ್ನಲ್ಲಿ ಈ ಥರ ಈ ಥರ ಇದೆ ಅಂತೇಳಿ ಕ್ಷುಲ್ಲಕ ವಿಚಾರವನ್ನು ಇಟ್ಕೊಂಡು ಹೊರಗಿನ ವಿದ್ಯಾರ್ಥಿಗಳನ್ನು ತರಿಸಿಕೊಂಡು ಹಲ್ಲೆ ಮಾಡಿರುತ್ತಾರೆ. ಈ ವಿದ್ಯಾರ್ಥಿಗಳು ಇದೀಗ ಗಂಭೀರ ಗಾಯಗೊಂಡು ಹೈಲ್ಯಾಂಡ್ ಹಾಸ್ಪಿಟಲ್ ಕೂಡ ದಾಖಲಾಗಿದ್ದಾರೆ. ಇಂಥ ಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳನ್ನು ಗುರಿಗಿಟ್ಟಿಸಿಕೊಂಡು ಪದೇ ಪದೇ ನಡೀತಾ ಇದೆ. ಮಾನ್ಯ ಪೊಲೀಸ್ ಇಲಾಖೆಯಿಂದ ಕೂಡ ನಾವು ಇದೀಗಾಗಲೇ ಒತ್ತಾಯ ಮಾಡಿದ್ದೇವೆ, ಆರೋಪಿಗಳನ್ನು ಅತಿ ಶೀಘ್ರದಲ್ಲಿ ಬಂಧನ ಮಾಡಬೇಕು, ಅದೇ ರೀತಿ ಸೂಕ್ತ ಶಿಕ್ಷೆಯನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕೆಂದು ಹೇಳಿ ನಾವು ಒತ್ತಾಯಿಸ್ತಿದ್ದೇವೆ. ಒಂದು ವೇಳೆ ಈ ಒಂದು ಘಟನೆಯಲ್ಲಿ ಯಾರು ಆರೋಪಿಗಳನ್ನು ಬಂಧಿಸದೇ ಇದ್ದಲ್ಲಿ ವಿದ್ಯಾರ್ಥಿಗಳನ್ನು ಸೇರಿಸಿ ನಾವು ಕಾಲೇಜನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ಈ ಮೂಲಕ ನಾನು ನೀಡ್ತಾ ಇದ್ದೇವೆ.